ಒಂದಿನ ಟೈಮ್ ಕೊಟ್ಟವ್ರೆ, ಹೆಂಗಾದ್ರೂ ಮಾಡಿ ಎಲ್ಲಾದ್ರೂ ದುಡ್ಡು ಒದಗಿಸ್ಬೇಕಣೋ. ಒದಗಿಸ್ಲಿಲ್ಲ ಅಂತಂದರೆ ಆಗಲ್ಲ, ಏನಾದರೂ ಮಾಡಲೇಬೇಕು, ಸುಮ್ಮನಿದ್ರೆ ಆಗಲ್ಲ. ಹೋಗಿ ಯಾರನ್ನಾದ್ರೂ ಕೇಳು, ಫ್ರೆಂಡ್ಗಳಿಗೆ ಫ್ರೆಂಡ್ಗಳಿಗೆ ಅಂತೇಳಿ ಎಲ್ಲ ಒಂದೊಂದು ಲಕ್ಷ ಕೊಟ್ಟಿದ್ದಲ್ಲ, ಹೋಗಿ ಇಸ್ಕೊಂಬರೋಗು. ಹ್ಞೂ ಹೋಗು.
ಎಲ್ಲಿ ಇಸ್ಕೊಂಬರೋಣಮ್ಮ ಅಷ್ಟೊಂದು ದುಡ್ಡ? ಎಲ್ಲಿ ತರೋಣ ಹೇಳು? ಹ್ಞೂ ಅಂತ ಯಾವ ದುಡ್ಡೂ ಇಲ್ಲ, ಎಂಥದ್ದು ಇಲ್ಲ, ಯಾರು ತೆಗಿಸ್ಕೊಂಬರೋಣ?
ತಣ್ಣ ತಣ್ಣಗೆಲ್ಲ ಹಾಳು ಮಾಡ್ದಲ್ಲ, ಇವಾಗ ನೋಡಿ ಹೆಂಗೆ ಮಾಡ್ತೀಯ ನೀನು. ಹ್ಞೂ ಏ ಹೋಗು, ನಂಗಂತೂ ಸಾಕಾಗ್ಬಿಟ್ಟೈತೆ. ಯಾಕೆ ಇವ್ರು ಹಿಂಗೆ ಇದ್ದಾರೆ? ಯಾಕೆ ಹಿಂಗೆ ಮುಖ ಎಲ್ಲ ಹಿಂಗೆ ಸಪ್ಪಗೆ ಮಾಡ್ಕೊಂಡು ಯಾಕೆ ಹಿಂಗೆ ಇದ್ದಾರೆ ಇಬ್ರು? ಯಾಕತ್ತೆ ಏನಾಯ್ತು, ಯಾಕೆ ಹಿಂಗಿದ್ದೀರಾ ಇಬ್ರು?
ಏನು ಮಾಡೋಣಮ್ಮ? ಹ್ಞೂ ನಮ್ಮ ಪರಿಸ್ಥಿತಿ ಹಿಂಗೈತೆ, ಹಿಂಗಿದೀವಿ ದೀಪು. ಇವಾಗ ನಮಗೆ ದುಡ್ಡಿದ್ರು ತೊಗೊಂಡೋಗಿ ಕಟ್ಟಿ ನಮ್ಮ ಮನೇನ ಬಿಡಿಸ್ಕೊಂಬನಂದ್ರೆ ಆಗ್ತಿಲ್ವಲ್ಲ. ಇವಾಗ ಒಂಥರ ನಮ್ಮ ಪರಿಸ್ಥಿತಿ ಹೆಂಗೈತೆ ಅಂದರೆ ಹೇಳ್ಬಾರ್ದು, ಅಷ್ಟು ಕ್ರಿಟಿಕಲ್ ಆಗೈತೆ, ಹೇಳ್ಬಾರ್ದು ಹೋಗತ್ಲಾಗ ಹಂಗಾಗೈತೆ.
ಒಳ್ಳೆ ಸವಾಸ ಆಯ್ತಲ್ಲ. ಹ್ಞೂ ದುಡ್ಡಿದ್ರು ನಾನು ಕಟ್ಟಿ ಕಟ್ತೀನಿ ಬರ್ರಿ, ಕೇಳ್ತೀನಿ. ಹ್ಞೂ ನಾವೆಲ್ಲನ ದುಡಿದ್ವಿ, ನಮ್ಮ ತವ್ರ ಮನೆಯಿಂದ ತಂದಿದ್ದ ನಮ್ಮಪ್ಪ, ನಮ್ಮಮ್ಮಯ್ಯ ದುಡ್ದಿತ್ತು. ಹ್ಞೂ ನನಗೆ ಯಾವುದೋ ದುಡ್ಡು ಬಂದಿತ್ತು, ನಾವು ಮೊದಲಿಂದಲೇ ದುಡ್ಕೊಂಡು ಇಟ್ಕೊಂಡಿದ್ವಿ ಅಂತ ಹೇಳಿ ನಮ್ಮ ಅಣ್ಣಯ್ಯ ಕೊಟ್ಟಿದ್ರು ಅಂತ ಹೇಳ್ತೀನಿ ನಾನು. ಬರ್ರಿ ದುಡ್ಡು ಕೊಡ್ರಿ, ದುಡ್ಡೆಲ್ಲ ತೋರಿಸ್ ಬರ್ರಿ. ಮೆಟ್ಲು ಕೆಳಗ್ತಾನೆ, ನಾನೇ ಹೋಗಿ ತೆಗಿಲ್ಲ? ಹಾಂ ತೆಗಿಸ್ಲಾ ಅದನ್ನು? ತೆಗ್ಸಿ ನಾನೇ ಹೋಗಿ ಕಟ್ಲಾ ಹೇಳ? ಅವ್ರಿಗೆ ಉತ್ತರ ಕೊಡ್ತೀನಿ ನಾನು ಅತ್ತೆ, ಹೆದರ್ಕೋಬೇಡ. ಏ ಅದಂಗೆ ಆಗಲ್ಲ, ಸುಮ್ಮನಿರು. ಹ್ಞೂ ಹೋಗಲ್ಲಿ ಯಾತನ ಕೆಲಸ ನೋಡ್ಕೆ ಹೋಗು, ಹೋಗು ಅಡುಗೆ ಮನೆಗೆ ಯಾತನ ಕೆಲಸ ಇದ್ರೆ ನೋಡ್ಕೆ ಹೋಗು. ಅಡುಗೆ ಪಡ್ಗೆ ಮಾಡೋದೆಲ್ಲ ಮಾಡ್ಬೇಕು ಇಪ್ಪಟ್ಟು ನೀನು. ಹ್ಞೂ ಹಿಂಗೆ ಕುತ್ಕೊಂಡ್ರೆ ಆಗಲ್ಲ ಇಪ್ಪಟ್ಟು. ಹ್ಞೂ ಗಿಡ ತಿಂತಕ ಇನ್ನೂ ಏನು ಮಾಡಿಲ್ಲ ನಾನು, ಇದೇ ಒಂದು ಚಿಂತೆಗೆ ನಾನು ಇದ್ದೀನಿ, ನೀನು ಅಡುಗೆ ಮಾಡ್ದಂಗೆ ಸುಮ್ಮನೆ ಕುತ್ಕೊಂಡಿದ್ಯಲ್ಲೇ. ಅಲ್ಲ ಅತ್ತೆ, ದಿನ ನೀವು ಮಾಡ್ತಿದ್ರಲ್ಲ ಅದಕ್ಕೆ ಮಾಡ್ತೀರೇನೋ ಅಂತೇಳಿ ಸುಮ್ಮನೆ. ಹ್ಞೂ ದಿನ ನೀವೇ ತಾನೇ ಮಾಡ್ತಾ ಇದ್ದಿದ್ದು. ಏನೋ ಹೊಸ ಹೊಸ್ದಾಗೆ ಅಂತ ಒಂದು ಎರಡು ದಿನ ಮಾಡಿದ್ನಮ್ಮ, ಇಪ್ಪಟ್ಟು ಮಾಡ್ಕೊಂಡು ಹೋಗ್ಬೇಕು. ನೀನು ದಿನ ನಾನೇ ಮಾಡಿಕ್ಕಾಗುತ್ತೆ? ಸೊಸೆಗೆ ಅತ್ತೆ ಮಾಡಿಕ್ಬೇಕಾ, ಅತ್ತೆಗೆ ಸೊಸೆ ಮಾಡಿಕ್ಬೇಕಾ? ಹಾಂ ಹೇಳು. ಅಲ್ಲ ಇವಾಗ ಏನು ಮಾಡೋಣತ್ತೆ, ಏನು ಸಾಂಬಾರು ಮಾಡೋಣ? ಏನು ಮಾಡ್ತೀಯ ನೋಡಮ್ಮ. ಹಾಂ ನಿನಗೇನು ಇಷ್ಟ ಬರುತ್ತೋ ಅದನ್ನು ಮಾಡು, ನನ್ನೇ ಅಂತ ಕೇಳಬೇಡ. ಈ ಪಟ್ ಮನೆಗಳದೆಲ್ಲ ಕೆಲಸ ನೀನೇ ಮಾಡ್ಕೋಬೇಕು ಈ ಪಟ್ಟು. ಹ್ಞೂ ಇಷ್ಟು ದಿವಸ ಅಂತೂ ಹೊಸ ಸೊಸೆ ಅಂತ ಹೇಳಿ ಸುಮ್ಮನಿದ್ದೆ, ಪಟ್ಟು ನೀನೇ ಮಾಡ್ಕೊಂಡು ಹೋಗ್ಬೇಕು. ಹ್ಞೂ ನಾವೇ ಈ ಪಟ್ಟು ಮಾಡೋಕ್ಕಾಗಲ್ಲ, ನಾವೆಲ್ಲದೆಲ್ಲ ತಕ ಮಾಡೋಣ. ನಿಮ್ಮ ಮನೇಲಿ ಇನ್ನೂ ಏನೇನು ಎಲ್ಲೆಲ್ಲ ಐತೆ ಅಂತ ಗೊತ್ತಿಲ್ಲ. ಇವತ್ತೇ ಹೋಗ್ತಾ ಇರೋದು ನಾನು ಅಡುಗೆ ಮನೆಯಕ್ಕೆ, ಅದಕ್ಕೆ ಏನು ಮಾಡೋಣ ಅಂತ ಕೇಳಿದ್ದು. ಹ್ಞೂ ಯಾತೈತೆ ಎಲ್ಲ ಐತೆ ಅಂತ ಗೊತ್ತಿಲ್ಲ ಕಾಣತ್ತೆ. ನಿನ್ನ ತಲೆ ಮೇಲೆ ಇಕ್ಕೊಂಡಿರ್ತಾರೆ ಎಲ್ಲನ, ಇಕ್ಕ ಜಾಗದಾಗ ಇಕ್ಕಿರ್ತಾರೆ, ಹೋಗಿ ನೋಡೋಕೆ ಹೋಗಲ್ಲಿ. ಹ್ಞೂ ಏನು ಹಂಗೆ ಮಾತು ಮಾಡು, ಸುಮ್ಮನೆ ಅಡುಗೆ ಮಾಡು ಅಂತಂದ್ರೆ ಇಲ್ಲದಿದ್ದು ಮಾಡ್ತಾಳೆ. ತಲೆ ಮೇಲೆ ಇಕ್ಕೊಂಡಿರಲ್ಲ ಅಂಬೋದು ನನಗೂ ಗೊತ್ತು. ಸರಿಯಾಗಿ ಮಾತಾಡತ್ತೆ ನೀನು. ಹ್ಞೂ ಸರಿಯಾಗಿ ಮಾತಾಡೋದು ಕಲಿ, ನೀನು ಸುಮ್ಮ ಸುಮ್ಮನೆ ಮಾತಾಡಬೇಡ. ಹ್ಞೂ ಏನು ಹಿಂಗೆ ಮಾತಾಡ್ತಾ ಇದೆಯಲ್ಲ? ಹ್ಞೂ ಸರಿಯಾಗಿ ಮಾತಾಡು. ಹ್ಞೂ ತಲೆ ಮೇಲೆ ಇಕ್ಕೊಂಡಿದೀಯ ಅಂತ ಕೇಳ್ತೀಯ, ಮತ್ತೆ ಕೇಳಬಾರ್ದಂತ ಕ್ವಶನ್ ಕೇಳ್ತೀಯಲ್ಲ ನೀನು. ಹ್ಞೂ ಏನೆಲ್ಲ ತಲೆ ಮೇಲೆಲ್ಲ ಇಕ್ಕೊಂಡವ್ರಮ್ಮಂಗೆ ಹೆಂಗೆ ಕೇಳ್ತೀಯ ನೋಡು, ಯಾತೈತೆ ಎಲ್ಲೆಲ್ಲ ಐತೆ ಎಂಬುದು ಗೊತ್ತಿಲ್ಲ. ಮತ್ತೆ ಅಲ್ಲೇ ನೋಡ್ಬೇಕು ಬಾಸ್ಗಳೆಲ್ಲ ಅವೆಲ್ಲ ಪ್ಲಾಸ್ಟಿಕ್ಕಿನ ಡಬ್ಬಿ ಹೋಗು. ಹ್ಞೂ ನೀವು ಆಲೇನೆ ನನ್ನ ಮೇಲೆ ಸಿಟ್ಟಾಗ್ತಿರ ಕಣತೆ. ಆಲೇನೆ ಫಸ್ಟ್ ಫಸ್ಟಿಗೆ ಬಂದಾಗ ಹೆಂಗೆ ನೋಡ್ಕೊಂಡ್ರಿ. ಹ್ಞೂ ಆದರೆ ಇವಾಗ ಒಂಥರ ಇದು ಮಾಡ್ತಾ ಇದ್ದೀರ ನನ್ನ ಮೇಲೆ. ಹ್ಞೂ ನನಗೆ ಗೊತ್ತೈತೆ ನೀವು ಆಲೇನೆ ನನ್ನ ಮೇಲೆ ಹೆಂಗೆ ರೇಗಾಡ್ತಾ ಇದ್ದೀರಾ. ಬೆಳಗ್ಗೆಯಿಂದ ನಾನು ನೋಡ್ತಾ ಇದ್ದೀನಿ, ನನ್ನ ಮೇಲೆ ಸಿಟ್ಟಾಗೋದು ಅದು ಮಾಡ್ತಾ ಇದ್ದೀರಾ.
ಅವಳಿಗೆ ಒಂದಿಷ್ಟು ಯಾವುದೋ ಟೆನ್ಷನ್ ಕಣಮ್ಮ, ಅದಕ್ಕಾಗಿ ನಾ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಏನು ಮಾಡೋಕ್ಕಾಗುತ್ತೆ. ಉಪ್ಪಿಟ್ಟು ಏನಾದರೂ ಮಾಡಮ್ಮ, ಹ್ಞೂ ಸ್ವಲ್ಪ ಬೇಗ ಆಗೋ ಅಂಥದ್ದು.
ಪ್ರದೀಪ್, ನಿಮ್ಮ ಅಮ್ಮ ನಾನು ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ಫಸ್ಟ್ ಫಸ್ಟಿಗೆ ಬಂದಾಗ ಮಾತ್ರ ಮಂಚ ಬಿಟ್ಟು ಇಳಿತಿರ್ಲಿಲ್ಲ ನಾನು. ಹ್ಞೂ ಹಂಗೆ ಟೀನೇ ಮುಂದಕ್ಕೆ ತಗೊಂಬಂದು ಕೊಡೋರು. ಬೆಳಗ್ಗೆಯಿಂದ ಏನು ಹಂಗೆ ನನ್ನಂತೂ ಕೆಲಸಕ್ಕೆ ಇಟ್ಟಾಡಿಸ್ತಾ ಇದ್ದಾರೆ. ಹ್ಞೂ ಕಸ ಹೊಡಿ, ನೆಲ ತೊಳಿ, ಬಾಗ್ಲಿ ನೀರು ಹಾಕು ಅಂತ ಹೇಳಿ. ಹ್ಞೂ ನನ್ನ ಮೇಲೆ ಹಂಗೆ ಸಿಟ್ಟಾಗ್ತಾ ಇದ್ದಾರೆ. ಇವ್ರದ್ದು ಎರಡೇ ದಿವಸ ಪ್ರೀತಿ ನಿಮ್ಮ ಅಮ್ಮಯಿಂದ ಒಂಬದು ನನಗೆ ಗೊತ್ತಾಯ್ತು. ಹ್ಞೂ ಅಲ್ಲ ನೋಡು ಹೆಂಗೆ ಸಿಟ್ಟಾಗ್ತೈತಿ ಇವತ್ತು ಬೆಳಗ್ಗೆಯಿಂದಲೂ ಹಂಗೇನೆ ನನ್ನ ಮೇಲೆ.
ಇಲ್ಲ ದೀಪು, ಇವಾಗ ಅಮ್ಮಗೆ ಹಿಂಗೈತಲ್ಲ ಪರಿಸ್ಥಿತಿ, ಮನೆದು ಟೆನ್ಷನ್ ಆಗೈತೆ. ಟೆನ್ಷನ್ ಆದಾಗ ನಮ್ಮ ಅಮ್ಮಗೆ ಸ್ವಲ್ಪ ಬಿ ಪಿ ಜಾಸ್ತಿ ಆಗುತ್ತೆ, ಅದಕ್ಕೆ ಈ ರೀತಿ ಜಗಳ ಮಾಡ್ಕೊಂಬತ್ತೆ ಅಷ್ಟೇ. ಹ್ಞೂ ಸುಮ್ಮನಿರು, ಚೆನ್ನಾಗಿದ್ದಾಗ ನೀನು ಎಷ್ಟು ಚೆನ್ನಾಗಿ ನೋಡ್ಕೊಂತೇಳು. ಸ್ವಲ್ಪ ಯಮ್ಮಂಗೆ ಹಂಗೆ ಬಿ ಪಿ ಹೆಚ್ಚು ಕಡಿಮೆ ಆದಾಗ ರೇಗಾಡುತ್ತೆ.
ಇವಳು ದುಡ್ಡು ಕಟ್ತಾಳಂತೆ, ಹಂಗೆ ಕಟ್ಟಂಗಿದ್ರೆ ನಾವೇ ಕಟ್ತಿದ್ವಿ ಕಣೆ. ಒಂದೆರಡು ದಿನ ಮುಚ್ಕೊಂಡಿರ್ಬೇಕು ಸುಮ್ಮನೆ, ಇಲ್ಲದ ತಲೆಹರಟ ಪ್ರಶ್ನೆ ಎಲ್ಲ ಕೇಳಬಾರ್ದು. ಸುಮ್ಮನೆ ನಿನ್ನ ತಲೆಹರಟ ಪ್ರಶ್ನೆಗಳು ಕೇಳೋದು ಜಾಸ್ತಿ. ಹ್ಞೂ ಸುಮ್ಮನಿರು ಸುಮ್ಮನಿರು ಅಂತ ಅಂದಂಗೆಲ್ಲನ ಬರೀ ನಿನ್ನ ಅಂತ ಇಂಥ ಪ್ರಶ್ನೆನೇ. ಹ್ಞೂ ನನಗಾಲೇನೆ ಸಾಕಾಗ್ಬಿಟ್ಟೈತೆ. ಹ್ಞೂ ನಿನ್ಗೆ ಹೇಳಿ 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 ಸಾಕಾಗ್ಬಿಟ್ಟೈತೆ ನನಗೆ. ಮತ್ತು ನೀವು ಕಟ್ಟೋಕ್ಕಾಗಲ್ಲ ಅಮೌಂಟ್ ಅಂತ ಹೇಳಿ ಹೇಳ್ತಿದ್ರಲ್ಲ, ಮಾತಾಡ್ತಿದ್ರಲ್ಲ, ದುಡ್ಡು ಎಲ್ಲಿಂದ ತರೋಣ ಅಂತ ಹೇಳಿ. ಅದಕ್ಕೆ ಹ್ಞೂ ಇರೋದನ್ನ ಇಟ್ಕೊಂಡು ಯಾರು ಹಿಂಗೆ ಯೋಚನೆ ಮಾಡಲ್ಲ. ನಾ ಇದ್ದಿದ್ರೆ ನನ್ಗೆ ಯಾಕನ ನಿಮ್ಮ ಮೇಲೆ ಭಾಳ ಅನುಮಾನ ಬಂದೈತೆ. ಹ್ಞೂ ಇದ್ದಿದ್ರೆ ಯಾರು ಹಿಂಗೆ ಯೋಚನೆ ಮಾಡಾರ ಹೇಳು?
ಈಗ ಸುಮ್ಮನೆ ಯಾಕಮ್ಮ ಅದು ಏನಾಗಬೇಕಾ ಅದೇ ಆಗೋದು, ಸುಮ್ಮನೆ ಹೋಗು. ಹ್ಞೂ ಅದೇನಿದ್ರು ನಿನಗೆ ಗೊತ್ತಾಗುತ್ತೆ ಆಮೇಲೆ. ಇವಾಗ ಇರೋದು ಎಲ್ಲಿಗೂ ಹೋಗಲ್ಲ, ಇದ್ದೇ ಇರುತ್ತೆ ಕಣಮ್ಮ. ಸುಮ್ಮನೆ ಇವಾಗ ಯಾರಿಗೂ ಹೇಳೋಕ್ಕಾಗಲ್ಲ, ನಮ್ಮ ಪರಿಸ್ಥಿತಿ ಹಂಗೈತೆ, ಅದಕ್ಕಾಗಿನ.
ಅಲ್ಲ ಎಲ್ಲ ಹೇಳಿದೀನಿ ಪರಿಸ್ಥಿತಿ ಹೆಂಗೈತೆ ಅಂತೇಳಿ. ಇನ್ನು ನಮಗೆಲ್ಲೈತೆ ತೋರಿಸು ದುಡ್ಡು, ಅದೆಲ್ಲೈತೆ ಇದೆಲ್ಲೈತೆ ಅಂತ ಹೇಳಿ ಸುಮ್ಮನೆ ಕೇಳ್ತಿರ್ತಾಳೆ. ಹ್ಞೂ ಯಾವಾಗ್ಲೂ ಹೋಗಿ ಬದುಕ ಭಾಳ ನೋಡ್ಕೊಂಬ ನಂಬಲ್ಲ, ನಮ್ಮ ಮಸ್ತಾಗೈತೆ, ನಾನು ನನ್ನ ಮಗ ಹೆಂಗನ ಮಾಡ್ಕೊಂತೀನಿ, ನೀನು ಬದುಕು ಮಾಡ್ಕೊಂಡಿರು, ಹೋಗಿ ಯಾತನ ಅಡ್ಗೆ ಪಡ್ಗೆ ಮಾಡೋಗ ಹಂಗೆ. ಸರಿ ಆಯ್ತು ಹೇಳಿ ಮಾಡ್ತೀನಿ. ಹ್ಞೂ ಅದ್ಯಾಕೆ ಹಂಗೆ ನಿಗ್ರಾಡ್ತೀಯ ನೀನು? ಹ್ಞೂ ಅಲ್ಲೇ ಹಂಗೆ ಹಂಗೆ ಆಡ್ತಾಳೆ ಬೆಳಗ್ಗೆಯಿಂದ ನಮ್ಮ ಅತ್ತೆ. ಹ್ಞೂ ಅಯ್ಯೋ ಅಯ್ಯೋ ನನ್ನ ಮೇಲಂತೂ ಬೇಡ, ಬೆಳಗ್ಗೆಯಿಂದನೂ ನೋಡ್ತಾ ಇದ್ದೀನಿ ನಾನು. ಅಯ್ಯೋ ಅಯ್ಯೋ ಹಂಗೆ ಹಿಂಗೆ ಆಡ್ತಾ ಇಲ್ಲ.
ಅವಳ ಮೇಲೆ ಯಾಕಮ್ಮ ಹಂಗೆ ಸಿಟ್ಟಾಗ್ತೀಯ? ನೀನು ಒಬ್ಳತ್ಲಾಗೆ ನನ್ನ ಮದುವೆ ಆಗಾರ ಇರಲಿಲ್ಲ, ಹೆಂಗೋ ಮದುವೆ ಆಗವಳೆ, ಒಂದೆರಡು ದಿನ ಸುಮ್ಮನಿರು.
ಏನು ಹೋಗಲ್ಲ ಬಿಡು, ಈ ಮೇಲಿಂದ ನಾವಳೆ ಎಲ್ಲಿಗೆ ಹೋಗ್ತಾಳೆ, ಇಲ್ಲೇ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತಾಳೆ. ಹ್ಞೂ ಬಿಡು, ಒಂದಲ್ಲ ಒಂದಿನ ವಿಷಯ ಗೊತ್ತಾಗದೆ, ಗೊತ್ತಾದ್ರೂ ಗೊತ್ತಾಗ್ಲಿ. ಹ್ಞೂ ನಾವೇನು ಮಾಡೋಕ್ಕಾಗಲ್ಲ. ಅಲ್ಲ ಕಣೋ, ಇನ್ನೇನು ಹಂಗೆ ನಿನ್ನೆ ಸಹ ನನಗೆ ದುಡ್ಡು ತೋರಿಸ್ರಿ, ಅದನ್ನು ತೋರಿಸ್ರಿ, ಇದನ್ನು ತೋರಿಸ್ರಿ ಅಂತ ಪಟ್ಟಿಡ್ ಕೂಕ ಬಿಟ್ಟವಳೆ. ಅದಕ್ಕೆ ಮತ್ತೆ ನಾನು ಹೇಳಿದ್ದು ಸರಿಯಾಗಿ. ಹ್ಞೂ ದುಡ್ಡು ತೋರಿಸ್ರಿ ಅಂತ ಕುಕ್ಕೊಂಡಿದ್ದಲ್ಲಮ್ಮ, ಹಾಂ ನಮ್ಮ ತಗ ದುಡ್ಡಿಲ್ಲ ಅಂತ ಹೇಳಿ ಹೇಳಿದ್ದು. ಹ್ಞೂ ಏನು ಇವಳಿಗೆ ತೋರಿಸ್ಬೇಕು, ಸುಮ್ಮನೆ ಇರಲ್ಲ. ಹ್ಞೂ ನಾನೆಲ್ಲ ಕೊಡ್ತೀನಿ ತೋರಿಸ್ರಿ, ನಾನು ಕೇಳ್ತೀನಿ ಅಂತ ಮಾಡ್ತಾಳೆ. ಇವಳೆ ಎಲ್ಲ ಕಂಡಿರೋಳು, ಸುಮ್ಮನೆ ಮುಚ್ಕೊಂಡು ಕೆಲಸ ಮಾಡ್ಕೊಂಡು ಬಿದ್ದಿರ್ಬೇಕಷ್ಟೇ ನಿನ್ನ ಹೆಂಡ್ತಿ. ಸುಮ್ಮನೆ ಎಕ್ಸ್ಟ್ರಾ ಮಾತಾಡಂಗಿಲ್ಲ. ನನಗಿದೇ ಟೆನ್ಷನ್ ಆಗೈತೆ ಮನೇದು. ಹ್ಞೂ ಅಪ್ಪ ಲೋಪರ್ ನನ್ನ ಮಕ್ಳಿಗೆ ಎಲ್ಲಿ ಕೊಡ್ತಾರಪ್ಪ ಅಂತೇಳಿ ನನಗೆ ಅದೇ ಟೆನ್ಷನ್ ಆಗೈತಿ. ನೀನಂತದ್ರಾಗೆ ಹೇಳತ್ತ. ಹ್ಞೂ.
ಬೇಡ ಬೇಡಮ್ಮ, ಯಾಕೆ ಬೇಕು? ನಮ್ಮ ಮನೇನು ಬಂದವಳೆ, ಎಲ್ಲರೂ ಎದುರಿಗೆ ಸದ್ರ ಆಗ್ಬಿಡ್ತೀವಿ. ನಾನು ನೆನ್ನೆ ಮೊನ್ನೆ ಬಂದು ಅಲ್ಲೇ ಹೋಗ್ಬಿಟ್ಲು ಬಿಟ್ಟು ಅಂತ ಹೇಳಿ ಸುಮ್ಮನಿರು. ಸ್ವಲ್ಪ ದಿನ ದೀಪ ಮೇಲೆ ಹಂಗೆ ಆಡಬೇಡ ನೀನು. ಎಲ್ಲರ ಮೇಲೆ ಟೆನ್ಷನು ದೀಪ ಮೇಲೆ ಹಾಕ್ಬೇಡ, ಸುಮ್ಮನೆ ಇದ್ಬಿಡಮ್ಮ. ಹ್ಞೂ ಸುಮ್ಮನಿರು ಅಂತ ಹೇಳೋದು. ಸುಮ್ಮನೆ ಯಾಕೆ ಟೆನ್ಷನ್ ತಗೊಂಡು ಈ ರೀತಿ ಎಲ್ಲ ಮಾಡ್ಕೊಂತೀಯ? ದೀಪ ಮೇಲೆ ಮಾತ್ರ ನೀನು ಸಿಟ್ಟಾಗಬೇಡ, ಯಾರ ಮೇಲಾದರೂ ಸಿಟ್ಟಾಗು, ಸರಿನಾ? ದೀಪ ಮೇಲೆ ಸಿಟ್ಟಾಗಬೇಡ ನೀನು.
ಸರಿ ಆಯ್ತು ಹೇಳಿ, ಏನು ಮಾಡೋಣ ನನಗೆ? ಅವಳು ಮತ್ತೆ ಅಡುಗೆ ಮಾಡೋಣ ಅಂತ ಕೇಳ್ತಾಳೆ. ಹೋಗಿ ಕುತ್ಕೊಂಡವಳೆಲ್ಲ ಮಾಡ್ಬೇಕಂಬುದು ಗೊತ್ತಾಗಲಿ. ಏನೋ ಪಾಪ ಹೊಸ ಹೊಸ ಅಂತೇಳಿ ಸುಮ್ಮನಿದ್ದೆ. ಹ್ಞೂ ಇನ್ಮೇಲೆ ನಾನೇನು ಸುಮ್ಕಿರಲ್ಲ ಪಾಪ, ಸೊ ಸರಿಯಾಗಿ ಹೇಳ್ತೀನಿ ಅವಳಿಗೆ. ಹ್ಞೂ ಅದು ಮಾಡಿದ್ ಮಾಡು ಅಂತೇಳಿ ಎಲ್ಲ ಹೇಳ್ತಾ ಇರ್ತೀನಿ, ಅವಳೆಲ್ಲ ಮಾಡ್ಬೇಕು ಅಷ್ಟೇನೆ. ಹ್ಞೂ ಮನೆಗಳ ಕೆಲಸ ಎಲ್ಲ ಮಾಡ್ಕೊಂಡು ಇರ್ಬೇಕು ಅಷ್ಟೇನೆ. ಹ್ಞೂ ನಾನು ಈಗ ಅವತ್ತೇನೋ ಹೊಸ ಹೊಸ ಅಂತ ಸುಮ್ಮನೆ ಮೊದಲು ನನಗೆ ಮಾಡಿಕ್ಬೇಕು ಅಂತಂದ್ರೆ ಆಗುತ್ತೇನಪ್ಪ? ನಾವು ಯಾಕೆ ಹೇಳ ಅವಳನ್ನ ಮದುವೆ ಮಾಡ್ಕೊಂಬಂದಿರೋದು ಮಾಡಿಕ್ತಾಳೆ ನನ್ನ ಸಸಿ ಅಂತಲ್ವಿ, ಅದಕ್ಕಾಗಿನ. ಹ್ಞೂ ಅವಳು ಬರೇ ನಾನು ನಿಂಗೆ ಕೊಡ್ತೀನಿ, ನಾನು ಮಾಡ್ತೀನಿ, ದುಡ್ಡೆಲ್ಲ ಐತಿ, ಅದು ಇದು ಅಂತ ಕ್ವಶನ್ ಕೇಳ್ತಾಳೆ. ನಾನು ಕೇಳಬಾರ್ದು ಹಂಗೆ ಅವಳು. ಅವಳೇನು ಮನೆ ಸಸಿಯಾಗಿ ಬಂದವಳೆ, ಸುಮ್ಮನೆ ಅದೇನು ಮಾಡ್ಕೊಂಡು ಹೋಗ್ಬೇಕಷ್ಟೇನೆ.
ರೀತುಗೆ ಗೊತ್ತಾಗಲ್ಲ, ಯಾರ ಮೇಲೂ ಸಿಟ್ಟು ತಗೊಂಡೋಗಿ ಯಾರ ಮೇಲೋ ಹಾಕ್ತಾಳೆ. ನಾನು ಹೇಳ್ತೀನಿ, ಸುಮ್ಮನೆ ಇದ್ಬಿಡು ಒಂದು ಎರಡು ದಿವಸ, ಯಾತು ಮಾತಾಡೋಕೆ ಹೋಗ್ಬೇಡ, ಯಾತು ಹೇಳೋಕೆ ಹೋಗ್ಬೇಡ ಅಂತೇಳಿ ಒಂದೆರಡು ದಿವಸ ಅಂತ ಹೇಳಿದ್ರೆ ಅರ್ಥ ಆಗಲ್ಲ ಇವಳಿಗೆ. ಹ್ಞೂ ಸುಮ್ಮನೆ ಇರು ಒಂದೆರಡು ದಿವಸ, ಯಾತು ಮಾತಾಡಬೇಡ ನೀನು. ಹ್ಞೂ ಸುಮ್ಮನೆ ಅತ್ಲಾಗ ಏನು ತಲೆ ಕೆಡಿಸ್ಕೊಂಡು ನೀನು ಮಾಡ್ಕೊಂಬಕ್ಕೆ ಹೋಗ್ತೀಯ? ಆರಾಮಾಗೆ ಸುಮ್ಮನಿರು. ಹ್ಞೂ ಒಂದೆರಡು ದಿನ ಸುಮ್ಮನೆ ಇದ್ಬಿಡು, ನೀನೇನು ಮಾತಾಡೋಕೆ ಹೋಗ್ಬೇಡ, ಸರಿನಾ?
ಸರಿ ಆಯ್ತು ಹೇಳ್ರಪ್ಪ. ಹ್ಞೂ ಆಯಿತು, ಇನ್ನೇನು ಮಾಡೋಣ ಇವಾಗ? ಹೆಂಗ ದುಡ್ಡು ಅಡ್ಜಸ್ಟ್ ಮಾಡಿ ನಮ್ಗೇನೋ ಗೊತ್ತಿಲ್ಲ. ಇವತ್ತು ಹರಾಜ್ಗೆ ಹೋಗ್ತಾರೆ ನಮ್ಗೆ ಅವ್ನು ಹೆಂಗೆ ತಂಬ್ತಾನೆ ಎಂಬುದು ನನಗೆ ಅದೇ ಈ ಚಿಂತೆ ಆಗ್ಬಿಟ್ಟೈತೆ. ಹ್ಞೂ ನಾನು ಸರ್ ಸರಿಯಾಗಿ ಗಲಾಟೆ ಮಾಡೋಣ ಅನ್ನಿಸ್ಬಿಟ್ಟೈತೆ ನನಗೆ. ನಾನು ಹ್ಞೂ ಕಂಟೆ ಎಂಬ ನನ್ನ ಮಗನ್ನ ಕಂಡ್ರೆ ಆಗಲ್ಲ ನನಗೆ. ಹ್ಞೂ ಅಲ್ಲಿ ಹೋಗ್ಬಾರ ನನ್ನ ಮಗನ್ನ. ಅಲ್ಲ ನಿಮ್ಮ ಅಪ್ಪ ನಿಮ್ಮಮ್ಮ ನೋಡು, ಅವನಾದ್ರ ಮಗ ಇವರ ಇವನಾದ್ರ ಮಗ ಅಲ್ವಾ? ಬಿಡು ಕಟ್ಟಪ್ಪ ನಿಮ್ಮ ಅಣ್ಣ ಇಂದು ಏನೋ ಈ ಸತಿ ಅವನು ಮಾಡ್ಕೊಂಡು ಕೊಡು ಕೊಡ್ತಾನೆ ಎಂಬ ಒಂದು ಮಾತಿಲ್ವಲ್ಲ ನಿಮ್ಮ ಅಪ್ಪ ನಿಮ್ಮಮ್ಮಿಗಾದ್ರು.
ಬಾ ಮತ್ತೊಂದು ಮಾತು ಹಂಗಮ್ಮನದಲ್ಲ, ಅಪ್ಪ ಅಮ್ಮ ಹಿಂಗೆ ಮಾತಾಡ್ಸೋಣ.
ಏ ಹೋಗಿ ಅವ್ರ ಮನೆ ಬಾಗಿಲಿಗೆ ಯಾರು ಹೋಗ್ತಾರೆ ಸುತ್ತಾರ್ಕಂಡು. ಹ್ಞೂ ಆದರೂ ಹೋಗಿ ಕೇಳ್ಬೇಕಪ್ಪ, ಏನು ಮಾಡ್ತೀವಿ ಇವಾಗ? ನಮಗೆ ಇದು ಮುಖ್ಯ, ಇವಾಗ ಮನೆ ಮುಖ್ಯ. ಮನೆ ಬೇಕಂತಂದ್ರೆ ಯಾರನ್ನ ಕೇಳಬೇಕಪ್ಪ, ಏನು ಮಾಡೋದು? ತಡಿ ಅದಿಲ್ಲಿ ಕೇಳೋಣ. ಹ್ಞೂ ಕೇಳೋಣ ತಡಿ. ನಾನೇನು ಈ ಪಟ್ಟು ಸುಮ್ಮನಿರಲ್ಲ, ಈ ಸಿನ ಹಸಬ್ಳಮ್ ಸುಮ್ಮನಿದ್ದೆ, ಪಾಟೆ ಏನಿಲ್ಲ. ಹ್ಞೂ ಎಲ್ಲ ಕೆಲ್ಸಕ್ಕೆ ಹಚ್ಚುತ್ತೀನಿ ಪಟ್ಟೆ, ಆ ಕೆಲಸನೇ ನಾನೇನು ಆತು ಮಾಡೋಕ್ಕೆ ಹೋಗಲ್ಲ. ಎಲ್ಲ ಪಟ್ಟು ಅವಳೇ ಮಾಡ್ಬೇಕಷ್ಟೇ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.